ದುರಂತಂದ್ರೆ ಈಗ ಎಲ್ಲರಿಗೂ ಒಂದು ಫ್ಯಾಷನ್ ಆಗಿಬಿಟ್ಟದ್ರಿ. ಯಾರು ಒಟ್ಟೆ ಮಾಡಬಾರ್ದಂತ ಅನಾಹುತಕಾರಿ ಕೆಲಸ ಮಾಡತ್ತಾರ. ಕಳೆ ನಾಶಕವನ್ನು ಉಪಯೋಗ ಮಾಡಕತ್ತಾರ ಎಲ್ಲದಕ್ಕೂ. I A S ಕಲ್ತವ್ರು ಬರ್ತಾರೆ, ಕೆ ಎಸ್ ಕಲ್ತವ್ರು ಬರ್ತಾರೆ, ಎಂ ಬಿ ಎ ಮಾಡಿದವ್ರು ಅದಾರ. ನಮ್ಮಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಷ್ಟೋ ಮಂದಿ ಬರ್ತಾರೆ. ಇಲ್ಲಿ ಡಾಕ್ಟರ್ಸ್ಗಳು ಡಾಕ್ಟರ್ಕಿನ ಬಿಟ್ಟು ಒಕ್ಕಲ್ತನ ಮಾಡ್ಕತ್ತಾರ. ಎಲ್ಲರೇ ಬಿತ್ತಿ ಎಲ್ಲರೇ ಗಿಡ ಹಚ್ಚಿ ಊರಾಗ ಹೋಗಿ ಕೂತು ಚೈನಿ ಮಾಡ್ಕೊ ತಿರ್ಗಾಡಿದ್ರ ಹೊಲ ಕಳೆ ಬೆಳಿಲಾರ್ದೆ ಏನ್ ಬೆಳೀತದೆ? ಕಳೆ ಬೆಳೆದೆ.
ಆ, ಒಟ್ಟ ನೀವು ಹದಿನೆಂಟರಿಂದ ಹತ್ತೊಂಬತ್ತು ವರ್ಷದಿಂದ ಈ ನೈಸರ್ಗಿಕ ಕೃಷಿ ಸ್ಟಾರ್ಟ್ ಮಾಡಿದವರು ಹೊಳ್ಳಿ ರಾಸಾಯನಿಕ ಕಡೆ ಮುಖ ಮಾಡಿ ನೋಡೇ ಇಲ್ಲ.
ರಾಸಾಯನಿಕಗಳ ಮುಖ ನೋಡಿಲ್ರಿ, ಹೈಬ್ರಿಡ್ ಬೀಜಗಳನ್ನ ಖರೀದಿ ಮಾಡಿಲ್ಲ ನಾವು.
ಬೀಜನೂ ಇಲ್ರಿ.
ಬೀಜ ಖರೀದಿ ಮಾಡಿದ್ರೇನೆ ಅನಾಹುತ ಚಾಲು ಆಗಿಬಿಡ್ತಾರೆ ಗೊಬ್ಬರಕ್ಕಿಂತ. ಅದು ಅಲ್ಲೇ ಬಾಳ ಮೇನ್ ಎಲ್ಲಾರು ತಪ್ಪದೆ ಅಲ್ಲೇ ತಪ್ಪಲಕತ್ತಿದೇವು. ಒಂದು ನೀರು ಬಿಡೋದ್ರಾಗ, ಒಂದು ಬೀಜ ತರೋದ್ರಾಗ, ಮೂರನೇ ನಂಬರ್ ಗೊಬ್ಬರ ರೀ.
ಹಾ ಹಾ ಹಾ
ಹಾ, ಇಲ್ಲದ್ರಿ ನೀರ್ ಬಿಡೋದು ತೊಂಬತ್ ಪರ್ಸೆಂಟ್ ಭೂಮಿ ಕೆಡ್ತದ್ರಿ.
ಹಾ ರೀ.
ನೀರ್ ಎಷ್ಟ್ ಬಿಡ್ಬೇಕು, ಹ್ಯಾಂಗ್ ಬಿಡ್ಬೇಕು, ಎಂತ ಬಿಡ್ಬೇಕು, ನೀರಾವರಿ ಯಾವ ತರ ನೀರಾವರಿ ಒಳಪಡಿಸ್ಬೇಕು, ಯಾವಾಗ ನೀರ್ ಬಿಡ್ತೇವು. ನಮ್ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಇರ್ತದ್ರಿ, ಲಕ್ಷನೋ ಹತ್ತು ಸಾವಿರ ಒಂದೇ ರೂಪಾಯಿನೋ ಇರ್ಲಿ ಅದು. ನಾವು ಯಾವಾಗ ಎ ಟಿ ಎಮ್ದಾಗ ಎ ಟಿ ಎಮ್ದಾಗಿನ ಕಾರ್ಡ್ ರೊಕ್ಕ ತಕ್ಕೋತೇವು, ಹಂಗ ರೊಕ್ಕ ತಗೊಳಗಾರ ಬ್ಯಾಲೆನ್ಸ್ ಡೌನ್ ಆಗ್ತದ್ರಿ ಅದು. ಹತ್ತು ಸಾವಿರ ರೂಪಾಯಿ ಇದ್ದು ಒಂಬತ್ತು ಸಾವಿರ ತಕೊಂಡ್ರೆ ಒಂದೇ ಸಾವಿರ ರೂಪಾಯಿ ಉಳಿತದ. ಹತ್ತು ಸಾವಿರ ಹೆಂಗ್ ಉಳಿತಾವ ಅಲ್ಲಿ?
ಹೌದು.
ಒಂಬತ್ತು ಸಾವಿರ ತಕೊಂಡಿರ್ತೇವೆ, ಒಂದೇ ಸಾವಿರ ತಕೊಂಡಿದ್ರೆ ಒಂಬತ್ತು ಸಾವಿರ ಉಳಿತಾವ, ಹತ್ತು ಸಾವಿರ ಉಳಿಯಂಗಿಲ್ಲ, ಒಂದ್ ಸಾವಿರ ಹೋಗಿರ್ತದ ಅದು.
ಹೌದ್ರಿ. ಹೌದ್ರಿ.
ಹಂಗ ನಾವ್ ಏ ಸಲ ನೀರ್ ಬಿಡ್ತೀವಿ ಅನ್ನೋ ನನ್ನ ಅನುಭವದ ಪ್ರಕಾರ ಇದು, ಏ ಸಲ ಭೂಮಿ ನೀರ್ ಬಿಡ್ತೇವಲ್ಲ ಆ ಸಲ ಕಾರ್ಬನ್ ಸಾಯಿಲ್ ಡೌನ್ ಆಗ್ತದ್ರಿ.
ಹ್ಮ್ ಹ್ಮ್
ನಾವ್ ಹೆಂಗ್ ದ್ವಿಗುಣಗೊಳಿಸ್ಬೇಕಂತ ಹೇಳಿ ಅದಕ್ಕೆ ಮಲ್ಚಿಂಗ್ ಮಾಡುದು, ಜೀವಾಮೃತ ಕೊಡುದು ಎಲ್ಲ ಮಾಡ್ತಿರ್ತೇವಲ್ಲ, ಹಂಗ ನೀರ್ ಬಿಟ್ಟಕರ ಒಂದ್ ಡೌನ್ ಆಕೋತ್ ಹೋಗ್ತದ. ಆ ನೀರ್ ಬಿಡೋದಕ್ಕ ಆ ಸಾಯಿಲ್ ಕಾರ್ಬನ್ ಸಾಯಿಲ್ ಹೆಚ್ಚಾಗೋದು ಏನ್ ರೇಷಿಯೋ ಅದಲ್ಲ ಅದು ಏರ್ಪೇರ್ ಅದ್ರಿ. ಇಲ್ಲಿ ನಾವು ಮಾಡೋದ್ರೊಳಗ ಸಾಯಿಲ್ ಕಾರ್ಬನ್ ಹೆಚ್ಚಾಕೋತ್ ಹೋಗ್ಬೇಕು, ಭೂಮಿ ಫಲವತ್ತತೆ ಹಾಕೋತ್ ಹೋಗ್ಬೇಕು ಹೊರತು ಕಮ್ಮಿ ಹಾಕೋತ ಬರಬಾರ್ದು. ಹೆಚ್ಚ ಹಾಕೋತ್ ಹೋಯ್ತಪ್ಪ ಅಂತಂದ್ರೆ ಲಾಭ ಹಾಕೋತ್ ಹೋಗ್ತದ್ರಿ. ಮತ್ತೊಂದ್ ಮತ್ತೊಂದ್ ಚಲೋ ಬೆಳೆ ಬೆಳಿತಾವ, ಉತ್ಕೃಷ್ಟ ಬೆಳೆ ಬೆಳಿತಾವ, ಸತ್ವ ಮತ್ತು ಶಕ್ತಿಯುತವಾದಂತ ಬೆಳೆ ಬೆಳಿತಾವ. ನಾವು ಬರೇ ಆಸೆಗೆ ಬಿದ್ದು ಬಿದ್ದು ಬರೇ ಬೆಳೆ ಮಾಡಿದೇವಪ್ಪ ಅಂತಂದ್ರೆ ಕಾರ್ಬನ್ ಸಾಯಿಲ್ ಕಮ್ಮಿ ಹಾಕೋತ್ ಹೋಯ್ತಪ್ಪ ಅಂತಂದ್ರೆ ನಾವು ಮಾಡೋ ಕೃಷಿ ಅಲ್ರಿ ಅದು, ಅವೈಜ್ಞಾನಿಕ ಕೃಷಿ ಪದ್ಧತಿ ಅಂತಾರ. ಅದಕ್ಕ ನಾವು ನೀರು ಬಿಡಲಿ ತೊಂಬತ್ ಪರ್ಸೆಂಟ್ ಕೆಡಿಸ್ಲಿಕತ್ತಿದ್ದೆವು. ಬೀಜ ತರೋದು ಒಂಥರ ಕೆಡ ಕೆಡಕೆ. ಆಮೇಲೆ ಇದು ಮೂರನೇ ನಂಬರ್ ಸರ್ಕಾರಿ ಗೊಬ್ಬರ, ಪೆಸ್ಟಿಸೈಡ್ಸ್, ಫಂಗಿಸೈಡ್ಸ್, ಏನು ಇನ್ಸೆಕ್ಟಿಸೈಡ್ಸ್ ಅಂತಾರ. ಆಮೇಲೆ ಎಲ್ಲಕ್ಕಿಂತ ದುರಂತ ಅಂದ್ರೆ ಈಗ ಎಲ್ಲರಿಗೂ ಒಂದು ಫ್ಯಾಷನ್ ಆಗಿಬಿಟ್ಟದ್ರಿ. ಯಾರು ಒಟ್ಟೆ ಮಾಡಬಾರ್ದನ್ನಂತವು ಅನಾಹುತಕಾರಿ ಕೆಲಸ ಮಾಡತ್ತಾರ. ಕಳೆ ನಾಶಕವನ್ನು ಉಪಯೋಗ ಮಾಡಕತ್ತಾರ ಎಲ್ಲದಕ್ಕೂ. ಇದು ಎಲ್ಲದಕ್ಕಿಂತ ದೌರ್ಭಾಗ್ಯ ರೀ.
ಕಳೆನಾಶಕ.
ಇದು ಈ ಒಟ್ಟುತ್ರಕ್ಕಿಂತ ನೀರು ಬಿಟ್ಟು ರಾಸಾಯನಿಕ ಹಾಕಿದ್ರಕ್ಕಿಂತ ಹೆಚ್ಚಿನ ದುರಂತ ರೀ. ಇದನ್ನ ಯಾರು ತಿದ್ಲಕ್ಕೆ ಸಾಧ್ಯ ಇಲ್ಲ ಮುಂದಿನ. ಇದು ನಾವೇನ್ ದೇವ್ರ ಹೇಳಂಗಿಲ್ಲ, ಆದ್ರೆ ನಮ್ ಕಂಡು ಬಂದದ್ರಿ.
ಹಾ ರೀ.
ನಂದು ನಲ್ವತ್ತೈದು ಎಕರೆ ಕೃಷಿ ಅದ್ರಿ ನಂದು ಈ ಸದ್ದ.
ಹ್ಮ್ ಹ್ಮ್
ನಾನು ಹೊಲ್ ನಾನು ಒಬ್ಬ ಮಾಲಕನೇ ಈಗ. ಆದ್ರೂ ನಮ್ ಹೊಲದಾಗ ನೀವು ಕಳೆಯನ್ನ ತೋರಿಸ್ರಿ, ಯಾವ ಬೆಳೆ ಬೇಕಾದ್ರೆ ನೀವು ಈಗ ಅಂತಲ್ಲ, ಯಾವಾಗ ಬೇಕಾದಕ್ಕಾರ ಬರ್ರಿ. ಇಲ್ಲಿ ನಮ್ಮಲ್ಲಿ ಕುದುರೆ ವೀರಣ್ಣ ಅಂತ ಹೇಳ್ರಿ ಸಾ ಐರ್ ಸಂಘದಾಗ ಅನ್ರಿ, ಅವಂದು ಸಾಕಷ್ಟು ಭೂಮಿ ಅದ, ಅವನು ರೈತನೇ ಅದಾನ. ನನ್ನಲ್ಲಿ ಏನೋ ಒಂದ್ ತುಸು ಎಲ್ಲರ ಕಾಣಿಸ್ತದ, ಅವನಲ್ಲಿ ಎಲ್ಲ ಹಾಕೊಳ್ಳೋ ಕಡ್ಡಿ ಸಹಿತ ಕಾಣಿಸ್ತದ, ಒಡ್ಡಿನಾಗ ಸಹಿತ ರೀ, ದಾರಿ ಮೇಲೆ ಒಡ್ಡಿನಾಗ ಸಹಿತ. ಅಂತ ಕೃಷಿ ಮಾಡ್ಬೇಕಾದ್ರೆ ಕೃಷಿ ಆತವ. ಇಲ್ಲಿ ಎಲ್ಲರೇ ಬಿತ್ತಿ ಎಲ್ಲರೇ ಗಿಡ ಹಚ್ಚಿ ಊರಾಗ ಹೋಗಿ ಕೂತು ಚೈನಿ ಮಾಡ್ಕೊ ತಿರ್ಗಾಡಿದ್ರ ಹೊಲ ಕಳೆ ಬೆಳಿಲಾರ್ದೆ ಏನ್ ಬೆಳೀತದ? ಕಳೆ ಬೆಳೆದೆ ಕಳೆಯ ಬೆಳಿಬಾರದು, ಬೆಳಿನೇ ಬೆಳಿಬೇಕಪ್ಪ ಅಂದ್ರೆ ಹೆಂಗ್ ಸಾಧ್ಯ ರೀ ಅದು? ಚಲೋದು ಬೇಕೇ, ಕೆಟ್ಟದ್ದು ಬೇಕೇ?
ಭೂಮಿನೇ ಭೂಮಿ. ಈ ಭೂಮಿ ಎಲ್ಲಾ ತರ ಬೆಳಿದೆ ಅಲ್ರಿ ಅದು.
ಹಾ, ಎಲ್ಲಾ ತರ ಬೆಳೆದೆ. ಕಳೆ ಬೆಳಿತಪ್ಪ ಅಂದ್ರೆ ಬೆಳಿ ಬೆಳಿಲಿಕ್ಕೆ ಅನುಕೂಲ ಆಗ್ತದ. ಏ ಒಟ್ಟ ಬೆಳಿನೇ ಬೆಳಿಬಾರ್ದು. ಎಲ್ಲಾರು ನಾವು ಫೋನ್ ಮಾಡ್ತಾರ, ಗುರುಗಳ ನಮ್ಮಲ್ಲಿ ಕಳೆನೇ ಬಹಳ ಕಾಡ್ಲಕತ್ತದ್ರಿ, ಭಯಂಕರ ಹುಲ್ಲಾಗ್ಯದ, ಹ್ಯಾಂಗ್ ಮಾಡನ್ರಿ?
ಒಂದ್ಸಲ ಎಣ್ಣೆ ಹೊಡೆದ್ ಬಿಡ್ಲಿ.
ಹಾ, ಮತ್ತೆ ಯಾ ಒಂದ್ ಇದೊಂದ್ ಸಲ ರೀ ನೋಡಪ್ಪ, ನಿಮ್ ಮನ್ಸಿಗೆ ಬರ್ತದ. ನಾವಂತ್ರು ಮಾತಾಡಂಗಿಲ್ಲ ಅದನ್ನ, ಮಾತಾಡಿದ್ರೆ ಪಾಪ ಆಗ್ತದ. ಬರೇ ಹೇಳುದಟ್ಟೆ ಅಲ್ಲ, ನಡೆ ನುಡಿ ಒಂದಾದರೆ ಅತ್ ಹೇಳ್ಯಾರ ಶರಣರು, ನಡೆ ನುಡಿ ಒಂದಾಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗ ನಾವು ನಡೆದಿದ್ದೇವೆ ಒಂದ್ ಎಮ್ ಎಲ್ ಎಲ್ಲಾರ ನಾವು ಉಪಯೋಗ ಮಾಡಿದೇವು ನಮ್ ನಲವತ್ತು ಎಕರೆ ಹೊಲ್ದಾಗ ಅಂದ್ರ ನೀವು ನಮಗ್ ಕೇಳ್ರಿ, ನೀವು ಮಾಡ್ತೀರಿ, ನಮ್ಗೆ ಯಾಕೆ ಬ್ಯಾಡತ್ತೀರಿ ಅಂತ. ನಮ್ ಹೊಲ್ದಾಗ ಹುಲ್ಲು ಎದ್ದಿತ್ತಂದ್ರ ಕೇಳ್ರಿ, ಹುಲ್ಲು ಎಬ್ಬಿಸ್ಬೇಕು ನಾವು ನೈಸರ್ಗಿಕ ಕೃಷಿಕರು. ಆದ್ರೂ ಹುಲ್ಲಿನ ವಿರೋಧಿ ಅದೀನ್ರಿ ನಾನು. ಯಾಕತ್ ಕೇಳ, ನಮ್ಮ ಸರ್ ಹೇಳ್ಯಾರ ಹುಲ್ಲು ತೆಗಿಬೇಡತ್ ಹೇಳ್ಯಾರ, ಆದ್ರೂ ನಾವು ತೆಗಿತಿದ್ದೇವೆ. ನಮ್ಮಲ್ಲಿ ಮೈಸೂರ್ ಇಲ್ಲ ವಾತಾವರಣದೊಳಗ, ನೀರಿನ ಅಂಶ ಪ್ರಮಾಣ ಬಹಳ ಕಮ್ಮಿ ಅದ್ರಿ ಹವಾಮಾನದೊಳಗ. ಬರಗಾಲದ ಏರಿಯಾ ವಿಜಯಪುರ ಜಿಲ್ಲಾ, ಮಳೆ ಆಗೋದೇ ಬಹಳ ಕಠಿಣ. ಆದ್ರ ಒಂದ್ಸಲ ಎಂಟು ದಿನ ಆಯ್ತದ ಹೊಳ್ಳಿ ಮಳೆ ತನಕ ಒಟ್ಟ ಆಗೋದಿಲ್ಲ. ಸಾವಿರ ಫೂಟ್ ಹೊಡೆದ್ರೆ ನೀರ್ ಬರಂಗಿಲ್ಲ. ಅಂತದ್ರಾಗ ನಾವು ಹುಲ್ಲು ಇಟ್ಕೊಂಡು ಕೂತೇವಂದ್ರೆ ಇದ್ದ ನಾಲ್ಕು ಗಿಡಗಳಿಗೆ ತೇವಾಂಶದ ಕೊರತೆ ಆಗ್ತದ, ಅದು ನಮ್ಗ ಉತ್ಪನ್ನ ಕಡಿಮೆ ಕೊಟ್ಟದ್ರಿ. ಅದಕ್ಕೆ ನಾವು ಮಲ್ಚಿಂಗ್ ಮಾಡ್ತೇವೆ ಹುಲ್ಲು ಹೇಳಾರ್ದಂಗ ಖರೆ, ಹುಲ್ಲು ಮಾತ್ರ ಇಡಂಗಿಲ್ಲ ಒಟ್ಟೆ.
ಹಾ ಹಾ
ಯಾಕಂದ್ರ ರಂಗ್ ನೋಡಿ ರಾಗ ಮಾಡ್ಬೇಕಾಗ್ತದ. ಇಲ್ಲಿಕಂದ್ರ ಪೆದ್ದನ ಗುಡ್ರನ್ನ ಕತ್ತಿ ಹೇಳ್ದಂಗ ಆಗ್ತದ, ಹಿಟ್ಟಿನ ಚೀಲ ಕೂಡನ ಎಳ್ಕೊತ ಹೋಗೋದು, ಕತ್ತಿ ಮರಿ ಕೂಡನ ಹೊತ್ಕೊಂಡ್ ಹೋದಂಗ ಆಗ್ತದ. ಅದಕ್ಕ ನಾವು ಎಲ್ಲೆಲ್ಲಿ ಹೆಂಗ ಯಾ ಜಿಲ್ಲಾ, ಯಾ ತಾಲೂಕ, ಯಾ ಏರಿಯಾ, ನಮ್ದು ಮಲ್ನಾಡದು ಏನ ಬಯಲ್ನಾಡದು, ಹಿಂಗ ಸರ್ ಒಂದ್ ಹೇಳ್ಯಾರಪ್ಪ ಅಂತಂದ್ರ ಈಗ ವಿಜಾಪುರಕ್ಕೆ ಹೋದ್ರಪ್ಪ ಅಂತಂದ್ರ ಸೀದಾ ವಿಜಾಪುರಕ್ಕೆ ಹೋಗಂಗಿಲ್ರಿ ರೋಡ್ ಅದು.
ಹ್ಮ್ ಹ್ಮ್ ಹಾ
ಇಲ್ಲೊಮ್ಮೆ ಹೊಳತದ, ಅಲ್ಲೊಮ್ಮೆ ಹೊಳತದ, ಹತ್ತಿರಕ್ಯಾಗ ಹೊಳತದ, ಹೇಳ್ತದಲ್ರಿ ರೋಡ.
ಹೌದು.
ಹಂಗೆಲ್ಲಾ ರೋಡ್ ಇದ್ದಂಗ ಹೋಗ್ಬೇಕಾಗ್ತದ.
ಹ್ಮ್ ಹ್ಮ್
ಹಂಗ ನಮ್ಮ ಎಲ್ಲಾ ಆಗ ಹೋಗನ ವಿಚಾರ ಮಾಡ್ಕೊಂಡು ರಂಗ್ ನೋಡಿ ರಾಗ ಮಾಡಂದ್ರಲ್ಲ, ಹಂಗ ನಮ್ಮ ಮಣ್ಣಿನ ಗುಣಧರ್ಮ ನೋಡ್ಬೇಕು, ನಮ್ಮ ವಾತಾವರಣದ ಪರಿಸ್ಥಿತಿ ನೋಡ್ಕೊಂಡು ನಾವು ಕೃಷಿ ಮಾಡ್ಬೇಕು.
ಅಂದ್ರೆ ನಮ್ಮಲ್ಲಿರುವ ಮೂಲಭೂತ ಸೌಕರ್ಯಗಳನ್ನ ನಾವು ನೋಡ್ಕೊಂಡು ಕೃಷಿ ಮಾಡ್ಬೇಕ್ರಿ.
ಹಾ, ಇಲ್ಲಿಕಪ್ಪ ಅಂದ್ರೆ ಒಂದೇ ಎಮ್ಮೆ ಹಾಲ್ದಾಗ ಒಂಬತ್ತು ಮಂದಿನ ಪೈಲ್ವಾನ ಮಾಡ್ತೀನಿ ಅಂದಂಗ ಆಗ್ತದ್ರಿ ಅದು. ಮಲ್ನಾಡ್ದವ್ರು ಹುಲ್ಲು ಬೆಳೆಸ್ತಾರ, ಓಕೆ ನಡೀತದ. ಅವ್ರು ನೋಡಿ ನಾವು ಹುಲ್ಲು ಬೆಳೆಸಿದ್ರ ಅದೇ ಹೇಳದಲ್ಲ, ಒಂಬತ್ತು ಮಂದಿ ಪೈಲ್ವಾನ್ರ ಆಗೋದಿಲ್ರಿ ಒಂದ್ ಎಮ್ಮೆ ಹಾಲ್ನಾಗ.
ಹ್ಮ್ ಹ್ಮ್ ಹ್ಮ್
ಅದಕ್ಕ ನಾವು ಕೃಷಿ ತ್ಯಾಜ್ಯವನ್ನ ಅಥವಾ ಲೈವ್ ಮಲ್ಚಿಂಗ್ ಅನ್ನ ಮಲ್ಚಿಂಗ್ ಬೆಳೆಸಿ ಹುಲ್ಲು ಬೆಳೆಯಲಾರ್ದಂಗ ನೋಡ್ಕೊಂಡೇವಪ್ಪ ಅಂತಂದ್ರ ಸೂಕ್ಷ್ಮ ಪರ್ಯಾವರಣ ಒದಗ್ತದ್ರಿ. ನಾವು ಮಲ್ಚಿಂಗ್ ಮಾಡ್ಬೇಕಾದ್ರೆ ಐವತ್ ಮೂರ್ ತರದ ಪ್ರಯೋಜನ ಹೇಳ್ತಾರ, ನಾಲ್ಕು ದಿನ ಹೇಳಿದ್ರು ಮುಗಿಯಂಗಿಲ್ರಿ ಅದು.
ಈ ಕೃಷಿ ಮಾಡ್ಬೇಕ ಈಗ ಮ- ಮಾಡಾಕತ್ತಾರಲ್ರಿ ರೈತರು, ಮತ್ತ ಸದ್ಯಕ್ಕ ಕೃಷಿಗ್ ಬರ್ಬೇಕಂತಾರಿ.
ಹ್ಞೂ ರೀ.
ಆ ಮತ್ತ ಈ ಯಂಗ್ಸ್ಟಾರ್ಗಳ್ರಿ, ಈಗ ಸಾಲಿ ಮುಗಿಸಿ ನಾನು ರೈತ ಆಗ್ಬೇಕು, ನೈಸರ್ಗಿಕ ಕೃಷಿ ಮಾಡ್ಬೇಕು ಅಥವಾ ಸಾವಯವ ಕೃಷಿ ಮಾಡ್ಬೇಕು ಅಂತೇಳಿ ಅವ್ರೇನ್ ಬಯಸ್ತಾರಲ್ಲ, ಅವ್ರಿಗೇನ ಹೇಳಕ್ ನೀವು ಇಷ್ಟಪಡ್ತೀರಿ?
ಹೌದು. ಬಹಳ ಒಳ್ಳೆಯ ವಿಚಾರ ಇದು, ಸ್ವಾಗತಾರ್ಹ ಎಲ್ಲರಿಗೂ ಯುವಕರಿಗೆ. ಅಂತವ್ರು ಬಂದಾಕರೆ ನಿಮ್ಮಂತವ್ರು ಸಾಲಿ ಕಲ್ತವ್ರು ಶಾನ್ಯರ್ ಬಂದ್ರೆ ಕೃಷಿ ಸು- ಸುಧಾರಣೆ ಆಗ್ತದ ಹೊರತು ಏನ್ ಗಾವಟಿ ಮಂದಿ ಇದು ಆಗಲ್ರಿ. ಈಗ ಹುಮ್ತನ ಮಾಡಿ ಒಕ್ಕಲ್ತನ ಮಾಡ್ಲಕತ್ತಾರ, ಅವ್ರು ತಪ್ಪಲ್ಲ ಅದು. ಅವ್ರು ಕಲಿತಿದ್ದ ಪರಿಸರನೇ ಹಂಗೆ ಅದ, ಯಾರು ಏನು ಮಾಡ್ಲಕ್ ಆಗಂಗಿಲ್ಲ. ಅವ್ರ ತಪ್ಪದಾರ ಹುಚ್ಚದಾರ ಅಂತನೂ ಹೇಳಕ್ ಬರಂಗಿಲ್ಲ. ಅವ್ರ ಏನ್ ಮಾಡ್ತಾರ ನೋಡಿದ್ರೆ ಭಯಂಕರ ನಗು ಬರ್ತದ ನಾವಾಗ. ಹಂಗ್ ಮಾಡ್ದೇವಪ್ಪ ಅಂತಂದ್ರ ಯಾವೇನ್ ಶಾಣೆ ಅನ್ನೋ ಲೆಕ್ಕನಾಗ ಬರ್ತದ. ಈಗ ನಿಮ್ಮಂತವ್ರು ಶಾಣ್ಯರು ಬಂದಿರಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ ನಾಲ್ಕು ಸಾವಿರ ಜನ ಬರ್ತಾರೆ ಇಲ್ಲಿ. I A S ಕಲ್ತವ್ರು ಬರ್ತಾರೆ, ಕೆ ಎಸ್ ಕಲ್ತವ್ರು ಬರ್ತಾರೆ, ಎಂ ಬಿ ಎ ಮಾಡಿದವ್ರು ಅದಾರ. ನಮ್ಮಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಷ್ಟೋ ಮಂದಿ ಬರ್ತಾರೆ ಇಲ್ಲಿ. ಡಾಕ್ಟರ್ಸ್ಗಳು ಡಾಕ್ಟರ್ಕಿನ ಬಿಟ್ಟು ಒಕ್ಕಲ್ತನ ಮಾಡ್ಲಕತ್ತಾರ ಎಷ್ಟೋ ಮಂದಿ ಹೆಣ್ಮಕ್ಳು ಸಹಿತ. ಅಂತವ್ರೆಲ್ಲ ಏನೋ ಒಂದು ಗೌತಮ್ ಬುದ್ಧದ ಬೋಧಿಸತ್ವದ ವೃಕ್ಷದ ಕೆಳಗ್ ಕುತ್ತಕರ ಅದು ಆ, ಇದು ಆಯ್ತತ್ತ, ಜ್ಞಾನೋದಯ ಆದಂಗ ಯಾರ್ಯಾರಿಗೂ ಏನೇನೋ ಒಂಥರ ಜ್ಞಾನೋದಯ ಆತು.
ಜ್ಞಾನೋದಯ ಆಯ್ತ್ರಿ. ಹ್ಮ್.
ದಿನ ಒಂದ್ ಹತ್ತು ಇಪ್ಪತ್ತು ಮಂದಿ ಅಂತವ್ರು ನಾವು ಈ ಶ್ರೀ ಬಂದಿದ್ದೇವ್ರಿ, ನಿಮ್ಗೊಂದು ತುಸು ನಮ್ಗ ಮಾರ್ಗದರ್ಶನ ಬೇಕು, ನೀವು ಯಾವಾಗಾರ ನಮ್ಗೊಂದರ ಕೇಳಬೇಕಾರೆ ಹೇಳ್ಬೇಕಂತ ಬಹಳ ಮಂದಿ ಹೇಳ್ತಾರ. ಅವಶ್ಯವಾಗಿ ನಾವು ಏನೇ ಇರ್ಲಿ, ಎಂಥದೇ ಒತ್ತಡ ಇರ್ಲಿ, ನಾವು ಯಾವಾಗೂ ಬೇಸರ ಮಾಡ್ಕೊಳಂಗಿಲ್ಲ, ಸಿಟ್ಟು ತಗೊಳಂಗಿಲ್ಲ. ಅವೆಲ್ಲ ಬಹಳ ಮಂದಿ ಹೇಳ್ತಾರ, ನೀವು ನಮ್ ಫೋನ್ ಎತ್ತಿರಿ ಅಂದ್ರೆ ನಾವು ಬಹಳ ಗಾಬರಿ ಆಗಿದ್ದೇವ್ರಿ.
ಇಲ್ಲ ಇಲ್ಲ, ನೀವು ಫೋನ್ ಕಂಪಲ್ಸರಿ ಎತ್ತಿರಿ ನೀವು ಯಾರ್ದು.
ಹಾ, ಎತ್ತಿದೇವ್ರಿ.
ಹ್ಮ್.
ಮತ್ತ ಬಹಳಷ್ಟು ಮಂದಿ ಬರ್ತಾರ ಹೋತಾರ. ಯಾರಿಗೂ ನಾವು ಈ ವಿಷಯವನ್ನ ಹಂಚುದ್ರಾಗ ಸರ್ ನಾನು ಒಂದ್ ವಿಷಯ ನಿಮ್ಮ ಮುಂದೆ ಹೇಳಕ್ ಮರ್ತನ. ಈಗ ಆ ಸೆಮಿನಾರ್ ಮುಗಿದ ಬಳಿಕ ಎರಡನೇ ಶನಿವಾರ ಶನಿವಾರ ಸೆಮಿನಾರ್ ಮತ್ತ ಕೂಡಲ ಸಂಗಮದಾಗ ಮಾಡಿದ್ರಿ. ಮತ್ತೊಮ್ಮೆ ಎರಡ್ ಸಾವಿರದ ಆರರಾಗ ಒಮ್ಮೆ ಮಾಡಿದ್ರು, ಎರಡ್ ಸಾವಿರದ ಏಳರಾಗ ಒಮ್ಮೆ ಮಾಡಿದ್ರು. ಎರಡ್ ಸಾವಿರದ ಏಳರಾಗ ಮಾಡ್ದಕ್ರು ನಾ ಹೋಗಿದ್ದೆ. ನಾ ಒಂದ್ ಕಡ್ಲಿ ಬೆಳೆದಿದ್ದೆ ರೀ. ನಮ್ಮ ಅಪ್ಪವ್ರು ಎರಡೂವರೆ ಎಕರೆ ಹೊಲ ತಗೊಂಡಿದ್ರು. ಅದು ತೆಗನಾಗಿತ್ತು. ಅದು ನೀರ್ ನಿಂದ್ರು ಪ್ರದೇಶದಾಗ ಇರುವುದರಿಂದ ಅದು ಉಳ್ಕಿದ ಬೆಳೆ ಬೆಳೀತಿದ್ದಿಲ್ಲ. ಅದು ಮಳೆಗಾಲ ಹೋದ ಬಳಿಕ ಕಡ್ಲಿ ಸ- ಮತ್ತ್ ಒಳಗ ಹವೇಜ ಜ್ವಾಳ ಕೂಡಿಸಿ ಬಿತ್ತಿದ್ದ. ಅದನ್ನ ನಾ ಔಷಧ ಹೊಡಿಲಾರ್ದೆ ಬೆಳಿಬೇಕಂತ ಹೇಳಿ ಏನು ನಿರ್ಧಾರ ಮಾಡಿದ್ದ, ಒಟ್ಟು ಔಷಧ ಹೊಡಿಲಿಲ್ಲ. ಅದು ಕಡ್ಲಿ ಉತ್ಕೃಷ್ಟವಾಗಿ ಬೆಳೀತ್ರಿ. ಆವಾಗಿನ ಕಾಲದೊಳಗ ಹದಿನಾರು ನೂರು ರೂಪಾಯಿಗೆ ಮಾರಿತ್ತು. ಒಂಬತ್ತು ಚೀಲ ಕಡ್ಲಿ ಆಯ್ತದು. ಆ ಕಡ್ಲಿ ರೊಕ್ಕ ಮಾರಿ ಒಂದ್ ತೊಲಿ ಬಂಗಾರ ತಗೊಂಡು ಆ ಏಳನೇ ಇಸ್ವಿಯಾಗ ನಡೆದಂತ ಸೆಮಿನಾರ್ ಹೋದಕರ ಲಾಸ್ಟ್ನೇ ದಿನ ಎಲ್ಲರೂ ಒಂದೊಂದು ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕಂತ ಹೇಳಿ ಗಂಗಾಧರ ಚಿಂಚೋಳಿ ಅವರು, ಕಾಡಾದಿ ಸರು, ಬಹಳಷ್ಟು ಮಂದಿ ರೈತರು ಬರ್ರಿ, ನೀವು ಹೋದ ವರ್ಷನು ಕಲ್ತಿರಿ, ಈ ವರ್ಷನು ಕಲ್ತಿರಿ, ಹೋದ ವರ್ಷ ಕಲ್ತವ್ರು ಏನಾರೇ ಮಾಡೀರಿ, ಏನ್ ಸುದ್ದಿ ನಮ್ಗೊಂಜರ ಮತ್ತ ಚಲೋ ಕೆಟ್ಟ ಗೊತ್ತಾಗ್ಬೇಕು, ಲಾಸ್ಟ್ನೇ ದಿನ ಒಂಜರ ಬಂದ್ ಮಾತಾಡ್ರಿ ಅಂತ ಹೇಳ್ದಕ್ರ ಬಹಳ ಮಂದಿ ಇಲ್ರಿ. ನಾ ಹಿಂಗ ಒಂದ್ ಆಕಳ ತಗೊಂಡ, ನಾ ಹಿಂಗೆಲ್ಲ ಮಲ್ಚಿಂಗ್ ಮಾಡೀನಿ, ನಾ ಎಲ್ಲಾ ಪಂಚತರಂಗಿಣಿ ಗಿಡಗಳು ಹಚ್ಚೀನಿ, ಹಿಂಗೆಲ್ಲಾರು ಏನೇನೋ ಹೇಳಿದ್ರು ಏನೇನೋ ಹೇಳಿದ್ರು. ಅವಾಗ ಲಾಸ್ಟಿಗೆ ನಾನು ಅಡವ್ಯಾಗ ಹುಟ್ಟಿ ಅಡವ್ಯಾಗ ಬೆಳೆದವ, ಯಾರ ಹೆಸರು ಹೇಳಂದ್ರೆ ನನಗೆ ಹೆಸರು ಸಹಿತ ಹೇಳಕ್ ಬರ್ತಿದ್ದಿಲ್ಲ. ಕಾಲ್ ನಡುಗ್ತಿದ್ದು, ಬಾಯಿ ಒಣಗ್ತಿತ್ತು.
ಹಿಂಗ ಏನ್ ಹೇಳ್ದ, ನಾ ಹಿಂಗ ಸರ್ಗೆ ಒಂದ್ ತೊಲಿ ಬಂಗಾರ ತಂದಿನಿ, ಅವ್ರು ಹೇಳೋದ್ ಕರೆ ಅನ್ಸದ, ಅವ್ರು ಹೇಳ್ದಂಗ ಮಾಡೀನಿ, ಸತ್ಯ ಆಗ್ಯದ ಅಂತ ಹೇಳಿದ್ರ ಅವ್ರು ಧೈರ್ಯ ಮಾಡಿ ಅಲ್ಲಿ ಹೋಗಿ ಗಂಗಾಧರಣ್ಣ ಅವ್ರಿಗೆ ಹೇಳಿದ್ರ, ಏ ಮರ ನೋಡ್ಲಿಕ್ಕೆ ಎಷ್ಟ್ ಎತ್ತರ ಕಾಣಿಸ್ತೀವಿ, ಇಲ್ಲಿ ಬರ್ಲಕ್ ನೀ ಯಾಕೆ ಅನ್ಸ್ತಿ, ಬಾ ಇಲ್ಲಿ ಅಂತ ಹೇಳಿ ಬೆದರಿಸಿ ಕರೆದ್ರ ನಾವ್ ನಡ್ಕೋತ ಅವ್ರ ಬರ್ಲಕ್ ಹೋಗಿ ಮಾತಾಡಿಲ್ಲ, ಕಿಸೆ ಒಂದ್ ತೆಗೆದು ಉಂಗ್ರ ಕೊಟ್ಟಿದ್ದೇವ್ರಿ ಖರೆ ನಾವ್ ಅವ್ರಿಗೆ. ಇದು ಯಾರಿಗಪ್ಪ ಎದಕ್ ತಂದಿದೆ ಅಂತ ಕೇಳಿದ್ರ ಅವ್ರು,
ಪಾಳೇಕರ್ ಗುರೂಜಿ ಅವರಿಗೆ ಒಂದ್ ತೊಲಿ ಬಂಗಾರ ಒಯ್ದಿದ್ರಿ ನೀವು.
ಒಂದ್ ತಲಿ ಬಂಗಾರ ಒಯ್ದಿದ್ರಿ, ನಾ ಏನ ತನಕ ಎಲ್ಲಿ ಹೇಳಿಲ್ಲ ಅದು ಇವತ್ತು ಹೇಳಕತ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದು ಅವ್ರ ಗಂಗಾಧರಣ್ಣವ್ರು ಏನ್ ಹೇಳಿದ್ರು, ಸರ್ ಬಲ್ಯಕ್ ಒಯ್ದು ಕಾಡಾವಿ ಸರ್ ಕೈಯಾಗ ಕೊಟ್ರು, ಕಾಡಾವಿ ಸರ್ ಕೈಯಾಗ ಒಯ್ದು ಗುರೂಜಿ ಅವ್ರ ಕೈಯಾಗ ಕೊಟ್ರು. ಹಿಂಗ ರಾಜಶೇಖರ ನಿಂಬರ್ಗಿ ಅಂತ ಹೇಳಿ ಇಂಡಿ ತಾಲೂಕು ಬೆನಕನಹಳ್ಳಿ ಹೋದ್ ಸಲ ಸೆಮಿನಾರ್ದಾಗ ಬಂದು ಬರ್ಕೊಂಡಿದ್ದನು ಒಯ್ದಿದ್ರಿ, ನಾ ಹೋದ್ ಸಲ ಬರ್ದಿದ್ದನು ಅದನ್ನೆಲ್ಲ ಬರ್ದಿದ್ದು ನೋಟ್ ಬುಕ್ ತೋರ್ಸಿದ್ರು. ಆಮೇಲೆ ಒಂದ್ ಕೆಲವೊಂದ್ ಫೋಟೋಗಳು ತಕೊಂಡ್ ಹೋಗಿದ್ದಾರೆ ಬೇರೆ ಮತ್ತೊಬ್ರಿಗೆ ಕರ್ಸಿ, ಇಲ್ಲಿ ಬಸವರಾಜ್ ಅಂತ ಹೇಳಿ ರಾಜಶ್ರೀ ಬೋರ್ವೆಲ್ದವ್ರು, ಇದು ರಾಜಶ್ರೀ ಫೋಟೋ ಸ್ಟುಡಿಯೋದವ್ರು ನಮ್ಮ ಊರವ್ರು ಅದಾರ ಅತರ್ಗ ಅಂತ ಹೇಳಿ ಅವ್ರ ಕೈಲಿ ಫೋಟೋ ತರಿಸಿ ಕೆಲವೊಂದು ಆಲ್ಬಮ್ ಮಾಡ್ಕೊಂಡು ಹೋಗಿದ್ದ, ಅವನ್ನೆಲ್ಲ ತೋರಿಸಿದ್ರಿ. ತೋರ್ಸನ ಅದು ಉಂಗ್ರನು ಕೊಟ್ರು ಅವರು. ಅವ್ರು ಎದ್ದು ತಾವೇ ನಾ ಏನ್ ಕಟ್ಟಿ ತೆಳಗ ನಿಂತು ಕೊಟ್ಟಿದ್ದ, ಅವ್ರ ಕುರ್ಚದ ಮೇಲೆ ಕೂತಿದ್ರು. ಎದ್ದು ಬಂದು ಏನ್ ಹೇಳಿದ್ರು, ನನ್ನ ಕೈ ನಾನು ಉಂಗುರ ಕೊಟ್ಟು ಇನ್ ಯಾರಿಗೆ ಉಂಗುರ ಒಟ್ಟ ಹಾಕಬೇಡ, ಯಾರಿಗೂ ಹತ್ತು ಪೈಸೆ ಕೊಡಬೇಡ, ನನಗಂತೂ ನೀ ಏನು ಕೊಡಬೇಡ, ಆದ್ರೆ ನಿನ್ ಬೆಲ್ಲಕ್ಕೆ ಯಾರು ಬಂದಿರ್ತಾರಲ್ಲ ಅವ್ರಿಗೆ ಎಲ್ಲರಿಗೂ ನೀ ಏನ್ ಮಾಡಿದ್ರಿ ಅದನ್ನ ಹೇಳುತ್ತದ ಅಂತ ಹೇಳ್ಯಾರಿ.
ಅಂದ್ರೆ ಜ್ಞಾನ, ಕೃಷಿ ಜ್ಞಾನ ಹಂಚ.
ಜ್ಞಾನ ಹೇಳ್ಕೊಡು, ಇದು ನನಗೆ ನೂರ್ ತೊಲಿ ಬಂಗಾರ ಹಾಕದಂಗ ಆತು ಅಂತ ಹೇಳ್ಯಾರ.
ಹ್ಮ್ ಹ್ಮ್.
ಅಂದಿನ ಅಂತ ನಾನು ಬೇಸರ ಮಾಡ್ಕೊಂಡಿಲ್ರಿ. ಅದೇನ ಆದ್ರೂ ಹಂಗೆ ಅವ್ರ ಕೈಯಿಂದ ಬಂದು ಹಂಗೆ ಇಟ್ಟಿನಿ. ನಾ ಎಂದೂ ಬಂಗಾರ ತೊಗೊಳವಲ್ಲ, ಕೈಯಾಗ ಸಹಿತ ಹಿಡಿಯಲ್ರಿ. ನಾ ಬಂಗಾರ ಅಂದ್ರೆ ನನ್ಗೆ ಅಲರ್ಜಿ. ನಾವು ಬಂಗಾರದ ಮನುಷ್ಯರ್ರಿ ಖರೆ ಒಕ್ಕಲ್ರರು, ಆದ್ರ ಬಂಗಾರನ್ನ ಎಂದೂ ನೋಡಿಲ್ರಿ ನಾವು.
ಹಾ ಹಾ ರೀ, ಹಾ ರೀ.
ಆದ್ರ ಇದೊಂದ್ ಏನೋ ತನಕ ಬಂದವರಿಗೆ ಒಂದು ನೂರಕ್ಕೆ ನೂರು ದೇವ ಸಾಕ್ಷಿಯಾಗಿ ಹೇಳ್ತೇವೆ, ಯಾವ್ದು ಮುಚ್ಚಿಟ್ಕೊಳ್ಳಾರ್ದೆ ಎಲ್ಲಾನು ತಿಳಿಸಿ ಹೇಳ್ತೇವೆ ನಮ್ಗೆ ಎಷ್ಟು ತಿಳಿದ.
ಸರಿ ಸರಿ, ಇಲ್ಲ, ಅದ್ಭುತ ಜ್ಞಾನವನ್ನು ನೀವು ಎಲ್ಲಾರ್ಗಿ ಕೊಡ್ತೀರಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.